ಹಲೋ ಗಾಯ್ಸ್, ನೀವು ನೋಡ್ತಾ ಇರೋದು ಹೌದು, ಓಂ ಶಕ್ತಿ ಬಟ್ಟೆ ಹಾಕ್ಕೊಂಡು ಎಲ್ಲ ನಿಂತಿದ್ದೀವಿ. ನಮ್ಮಮ್ಮನ ನೀವು ಆಲ್ರೆಡಿ ಬೇರೆ ವಿಡಿಯೋದಲ್ಲಿ ನೋಡಿರ್ತೀರ. ಏನಪ್ಪ ಇಷ್ಟು ಬೇಗ ಓಂ ಶಕ್ತಿಗೆ ಹೋಗಿದ್ದು ಬಂದರೆ ಅಂದರೆ, ಇಲ್ಲ, ಇದು ಹೋದ ವರ್ಷ ಹೋಗಿದ್ದು. ಡಿಸೆಂಬರ್ ಅಂತ ಬಂದರೆ ಎಲ್ಲರಿಗೂ ನೆನಪು ಬರೋದು ಒಂದು ಓಂ ಶಕ್ತಿ, ಇನ್ನೊಂದು ಅಯ್ಯಪ್ಪ ಸ್ವಾಮಿ. ನಾವೇನು ಅಯ್ಯಪ್ಪ ಸ್ವಾಮಿಗೆ ಹೋಗಲ್ಲ. ಸೊ ಈಗ ಹೊಸ ಕಾರ್ ತಗೊಂಡಿರೋದು ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ನಾವು ಈ ವರ್ಷ ಓಂ ಶಕ್ತಿ ಟೂರ್ನ ಪ್ಲ್ಯಾನ್ ಮಾಡಿದ್ದೀವಿ. ಟೂರ್ ಅನ್ನೋದಕ್ಕಿಂತ ದೇವಸ್ಥಾನಕ್ಕೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಡೇಟನ್ನು ಹೇಳ್ತೀನಿ ನಾನು, ಇಂಥ ದಿವಸಕ್ಕೆ ಹೀಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು. ನಿಮಗೆ ಹೇಳೋದು ಒಂದೇ, ದುಡ್ಡು ಕೊಡೋದು ದೊಡ್ಡದಲ್ಲ. ಆದರೆ ಲಾಸ್ಟ್ ಇಯರು ತುಂಬ ವೈರಲ್ ಆಗಿತ್ತು ಓಂ ಶಕ್ತಿ ಮಾಲೆ ಹಾಕಿಸ್ಕೊಂಡು ಯಾರ್ಯಾರು ಯಾವ ಥರ ರೀಲ್ಸ್ ಮಾಡ್ತಾರೆ, ಹೆಂಗೆ ಹೋಗ್ತಾರೆ, ಹೆಂಗೆ ಬರ್ತಾರೆ ಅಂತ ಅಂದ್ಬಿಟ್ಟು. ನಿಜ, ನಾವು ಹೋಗೋದು ದೇವ್ರ ಸೇವೆ ಮಾಡೋದಕ್ಕೆ, ದೇವ್ರ ಧ್ಯಾನ ಮಾಡೋದಕ್ಕೆ. ನಮ್ಮ ಈ ಟ್ರಿಪ್ಪಲ್ಲಿ ಡಿಟೋ ಹಾಗೇ ಇರುತ್ತೆ. ಜಾಸ್ತಿ ಜನ ಆದರೆ ವ್ಯಾನು, 50 ಜನದ ಮೇಲಾದರೆ ಬಸ್ಸು, ಇಲ್ಲ ತೀರಾ ಕಡಿಮೆ ಅವತ್ತಿನ ಡೇಟಿಗಾದರೆ ನಮ್ಮದೇ ವ್ಯಾನ್ ಇದೆ, 15 ಜನ ಹೋಗ್ಬಿಟ್ಟು ಬರ್ತೀವಿ. ಪ್ರೈಸ್ ಏನು ಜಾಸ್ತಿ ಇಲ್ಲ, ಒಬ್ರಿಗೆ 4000 ಅಷ್ಟೇ. ಟೆಂಪೋ ಚಾರ್ಜು, ಊಟ ತಿಂಡಿ ಜೊತೆಗೆ ನಾವು ಕರ್ಕೊಂಡು ಹೋಗೋ ಇದು ಓಂ ಶಕ್ತಿ ಮಾಲೆ ಹಾಕಿಸ್ತೀವಲ್ಲ, ಅದ್ರ ಚಾರ್ಜು ನಮ್ಮದೇ. ಎಲ್ಲ ಪೂರ್ತಿ ಸೇರಿಸಿ ನಾನು ನಿಮಗೆ ಈ ಡೀಟೇಲ್ಸ್ ಹೇಳ್ತಾ ಇರೋದು. ನೀವೇ ನೋಡಿದ ಹಾಗೆ ಎಲ್ಲ ಪೂಜೆ ಮಾಡಿಕೊಂಡು ಅಚ್ಚುಕಟ್ಟಾಗಿ ಮಡಿ ಮೈಲ್ಗೆನಲ್ಲೇ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀವಿ. ಸೊ ಹಾಗಾಗಿ ನೀವು ಯಾರಾದರೂ ಮೈಸೂರಿಂದ ಅಥವಾ ಮಂಡ್ಯ ಸುತ್ತಮುತ್ತ, ನಮ್ಮ ಮೈಸೂರು ಸುತ್ತಮುತ್ತ ಹೋಗೋರು ಇದ್ದರೆ ದಯವಿಟ್ಟು ಮೇಲ್ಗಡೆ ನಮ್ಮ ಅಮ್ಮನ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಈ ಸಲ ನಮ್ಮ ಜೊತೆಗೆ ನೀವು ಬನ್ನಿ.